ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಸದಾ ಯಾವಾಗಲೂ ಅನಾರೋಗ್ಯ, ಬರೀ ಅನಾರೋಗ್ಯದ ಸಮಸ್ಯೆನೇ ಕಾಡ್ತಾ ಇದೆ. ನಾಲ್ಕು ದಿನ ಚೆನ್ನಾಗಿರಂಗಿಲ್ಲ, ಐದನೇ ದಿನ ಆಗಲೇ ಏನೋ ಒಂಥರ ಅನಾರೋಗ್ಯ, ಸುಸ್ತು, ಸೊಲ್ಲತ್ತು ಈ ರೀತಿ ಆಗ್ತಾ ಇರೋದು. ಚೆನ್ನಾಗೇ ಇದ್ದೀನಿ, ನೋಡೋರಿಗೆ ಚೆನ್ನಾಗೇ ಕಾಣ್ತಾ ಇದ್ದೀನಿ, ಚೆನ್ನಾಗಿರೋರ್ಗೇನೆ, ಸದೃಢವಾಗಿರೋನ್ಗೇನೆ ಆರೋಗ್ಯ ಸರಿ ಇಲ್ಲ ಅಂತಕ್ಕಂಥದ್ದು ಆಗ್ತಾ ಇದೆ. ಒಂದು ಸಲ ಯಾವಾಗಲೂ ಒಂದು ಸಲ ಬಿದ್ದಿದ್ದೇ ನೆಪ, ಮತ್ತೆ ಮೇಲೆ ಏಳೋಕ್ಕೆ ಆಗ್ತಾ ಇಲ್ಲ, ಬರೀ ಅನಾರೋಗ್ಯ ಕಾಡ್ತಾ ಇದೆ. ಸುಮ್ಮ ಸುಮ್ಮನೆ ಒಂಥರ ಮೈ ಉರಿಯುವಂಥದ್ದು, ಮೊಳಕಾಲು ವಿಪರೀತವಾಗಿ ನೋವು ಬರುತ್ತೆ, ಅತಿಯಾದಂತಹ ನಿದ್ರೆ. ನೋಡಿ, ಇನ್ನು ಕೆಲವರು ನೋಡಬೇಕು, ರಾತ್ರಿ ಎಲ್ಲ ಸುಮ್ಮನೆ ಓಡಾಡ್ತಿರ್ತಾರೆ, ನಿದ್ರೆನೇ ಬರ್ತಾ ಇರಲ್ಲ, ಒಂಥರ ಏನೋ ಒಂಥರ ಆಲೋಚನೆಗಳಾಗ್ತಾ ಇರುತ್ತೆ, ಮೈಕೈ ಎಲ್ಲ ನೋವಿಸ್ತಾ ಇರುತ್ತೆ, ಈ ನೋವುಗಳಿಂದಾಗಿ ನಿದ್ದೆನೇ ಬರ್ತಾ ಇರಲ್ಲ. ಸೊ ಆಮೇಲೆ ಏನಾಗುತ್ತೆ, ಈ ಎಲ್ಲ ಥರದ ವಿಚಾರಗಳಿಗೆ ಡಾಕ್ಟ್ರ್ ಹತ್ರ ಹೋಗ್ತಾರೆ, ಡಾಕ್ಟ್ರ್ ಹತ್ರ ತೋರಿಸ್ತಾರೆ, ಕಂಡು ಕಂಡ ಆಸ್ಪತ್ರೆಗಳಿಗೆ ಹೋಗ್ತಾರೆ, ಕಂಡು ಕಂಡ ದೇವ್ರುಗಳಿಗೆಲ್ಲ ಕೈ ಮುಗಿತಾ ಇದ್ದಾರೆ. ಬಟ್ ಡಾಕ್ಟ್ರ್ ಹತ್ರ ಹೋಗ್ತಾರೆ, ಡಾಕ್ಟ್ರು ಎಲ್ಲ ಥರ ಟೆಸ್ಟ್ಗಳನ್ನು ಮಾಡಿಸ್ತಾರೆ. ಎಮ್ ಆರ್ I ಆಯಿತು, ಬ್ಲಡ್ ಟೆಸ್ಟ್ ಆಯಿತು, ಸಿ ಟಿ ಸ್ಕ್ಯಾನ್ ಆಯಿತು, ನಾನಾ ಥರ ಟೆಸ್ಟ್ಗಳೆಲ್ಲ ಮಾಡ್ತಾರೆ. ಅನಂತರ ಡಾಕ್ಟ್ರ್ ಹೇಳೋದಿಷ್ಟೇ, ಏನೂ ಇಲ್ಲ ಸರ್, ನಿಮಗೆ ಏನು ತೊಂದರೆ ಇಲ್ಲ, ಹುಷಾರಾಗುತ್ತೆ ಹೋಗಿ ಅಂತ. ಸೊ ಡಾಕ್ಟ್ರ್ ಹೇಳ್ತಾ ಇದ್ದಾರೆ ನನಗೇನೂ ಇಲ್ಲ ಅಂತ, ಬಟ್ ಆದರೂ ಕೂಡ ನನಗೆ ಏನೋ ಒಂಥರ ಹಿಂಸೆ ಆಗ್ತಾಯಿದೆ, ಅಸಮಾಧಾನ ಇದೆ, ನನ್ನ ಆರೋಗ್ಯ ಸ್ಥಿತಿಯಲ್ಲಿ ನನಗೆ ಒಂದು ಉಲ್ಲಾಸ ಅನ್ನೋದೇ ಇಲ್ಲ, ಚೈತನ್ಯ ಅನ್ನೋದೇ ಇಲ್ಲ. ಕುಂತ್ರೆ ಒಂದೇ ಕಡೆ ಕುತ್ಕೊಂಡ್ಬಿಡ್ತೀನಿ, ನೆಗಿ ಫುಲ್ಲು ನೆಗೆಟಿವ್ ಅಂತಕ್ಕಂಥದ್ದೇ ನನ್ನ ಮೈಂಡಲ್ಲೇ ಓಡ್ತಾ ಇರುತ್ತೆ ಸದಾ. ಆಮೇಲೆ ನೋಡಿ, ಸಹಜವಾಗಿ ಏನಾಗ್ತದೆ, ಕೆಲವೊಂದು ಬಾರಿ ಹೇಳ್ತಾರೆ ಜನ, ಏನಪ್ಪ ನೋಡೋಕ್ಕೆ ಚೆನ್ನಾಗಿ ಅವನೇ, ಅವನಿಗೇನಾಗಿದೆ ದಾಡಿ, ಅವನಿಗೇನು ರೋಗ ಅಂತಾರೆ. ಬಟ್ ಹೇಳೋರ್ಗೇನು ಅನುಭವಿಸ್ತಾ ಇರ್ತಕ್ಕಂಥವ್ರಿಗೆ ಗೊತ್ತಿರ್ತದೆ ಆ ನೋವು ಏನು ಅಂತಕ್ಕಂಥದ್ದು, ಆಯಿತಾ. ಆಮೇಲೆ ಏನಾಗ್ತದೆ, ಕೆಲವೊಂದು ಬಾರಿ ಈ ಥರ ಒಂದು ಸಂಪಸ್ ಸಂ ತೊಂದರೆಗಳು ಸದಾ ಯಾವಾಗಲೂ ಕಾಡ್ತಾನೇ ಇದೆ ಅನ್ನುವಂಥದ್ದು ಬಂದಾಗ ನೋಡಿ, ಕೆಲವೊಂದು ಬಾರಿ ತಿಳಿದು ತಿಳಿದೇನೋ ಯಾರೋ ಮಾಡಿರ್ತಕ್ಕಂತಹ ವಿಚಾರಗಳಿಗೆ ಎಲ್ಲೋ ಹಾಕಿರುವಂಥದ್ದು, ಮೂರು ದಾರಿಯಲ್ಲಿ ಬಿದ್ದಿರುವಂಥದ್ದು ದಾಟ್ಬಿಟ್ಟಿರ್ತಾರೆ. ಸೊ ಇಂಥವುದ್ರಿಂದನೂ ಕೂಡ ಸಮಸ್ಯೆಗಳಾಗ್ತಾ ಇರುತ್ತೆ. ಮತ್ತು ಕೆಲವು ಜನಗಳು ಸಹಜವಾಗಿ ಅಸೂಯೆ ಪರರು ಏನು ಮಾಡ್ತಾರೆ, ಬೇಕು ಅಂತಲೇ ಕೆಲವು ಕೃತ್ರಿಮ ತಂತ್ರ ಪ್ರಭಾವಗಳಿಂದಾಗಿ ವ್ಯಕ್ತಿಗಳ ಮೇಲೆ ಅಭಿವೃದ್ಧಿಯನ್ನು ಕಾಣದೇ ಇರುವಂಥ ರೀತಿಯಲ್ಲಿ ಅನಾರೋಗ್ಯ ಕಾಡಬೇಕು ಅನ್ನುವಂಥ ಏನೋ ಒಂದು ಶತ್ರುತ್ವ ಈ ರೀತಿಯಲ್ಲೆಲ್ಲ ಮಾಡಿಬಿಟ್ಟಿರ್ತಾರೆ.
ಈ ಥರ ಪ್ರಭಾವಗಳಿಂದನೂ ಕೂಡ ಈ ಥರ ಎಲ್ಲ ಸಮಸ್ಯೆಗಳಾಗ್ತಾ ಇರುತ್ತೆ. ಏನಾಗ್ತಾಯಿದೆ, ಹೆಣ್ಣು ಅಂತನೂ ಅಲ್ಲ ಗಂಡು ಅಂತನೂ ಅಲ್ಲ, ಸಹಜವಾಗಿ ಈ ಪ್ರಾಬ್ಲಮ್ ಕುಟುಂಬದಲ್ಲಿ ಭಾಳ ಜನಗಳು ಅನುಭವಿಸ್ತಾ ಇರ್ತಾರೆ. ಯಾಕಂದರೆ ಈ ಥರದ್ದು ಭಾಳ ಎಷ್ಟೋ ಜನಗಳು, ಕ್ಲೈಂಟ್ಗಳು ಪಾಪ ಎಷ್ಟು ಚೆನ್ನಾಗಿದೆ ಗುರುಗಳೇ, ನಾನು ಒಂದು ಆರು ತಿಂಗಳ ಹಿಂದೆ ನನ್ನ ದೇಹ ದಾಢ್ಯ ಒಳ್ಳೆ ವಜ್ರಕಾಯದ ಥರ ಇದ್ದಂಥವನು ನಾನು, ಇವತ್ತು ನೋಡಿ ಹೇಗಾಗಿದೆ ನನ್ನ ಒಂದು ಆರೋಗ್ಯದ ಸ್ಥಿತಿ. ಯಾಕಂದರೆ ನೋಡಿ, ಯಾವಾಗಲೂ ಕೂಡ ಮನುಷ್ಯನಿಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಆರೋಗ್ಯ ಅನ್ನೋದೇ ಬಹಳ ಮುಖ್ಯವಾಗಿರುತ್ತದೆ. ಆರೋಗ್ಯ ಸಂಪತ್ತು ಒಂದು ಇದ್ದರೆ ಸಾಕು, ಏನು ಬೇಕಾದರೂ ಮಾಡ್ಬೋದು. ಯಾಕಂದರೆ ಮೇಟಿ ಚೆನ್ನಾಗಿದ್ದರೆ ಅಲ್ವಾ ಕೋಟಿ ದುಡಿಲಿಕ್ಕೆ ಸಾಧ್ಯ. ಮೇಟಿನೇ ಚೆನ್ನಾಗಿಲ್ಲ ಅಂದರೆ ಏನು ಉಪಯೋಗ ಆಗ್ತದೆ? ಆರೋಗ್ಯ ಭಾಗ್ಯ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಏನು ಆರೋಗ್ಯದಲ್ಲಿ ಯಾವಾಗ ಸದಾ ಈ ರೀತಿಯಾದಂತಹ ತೊಂದರೆಗಳಾಗ್ತಾ ಹೋಗ್ತದೆ, ಮನುಷ್ಯ ಡಿಪ್ರೆಷನ್ಗೆ ಒಳಗಾಗ್ಬಿಡ್ತಾನೆ. ಕೆಲವೊಂದು ಬಾರಿ ಈ ರೀತಿ ತೊಂದರೆಗಳನ್ನು, ಈ ನೋವುಗಳನ್ನು ಅನುಭವಿಸೋಕ್ಕಾಗದೆ, ಡಾಕ್ಟ್ರಿಂದನೂ ಸರಿಯಾಗಿ ಪ್ರಿಸ್ಕ್ರಿಪ್ಷನ್ ಸಿಗದೆ, ಎಲ್ಲ ರೀತಿಯಾದಂತಹ ಒಂದು ಪ ಪರಿಹಾರಗಳನ್ನು ಮಾಡಿಸ್ಕೊಂಡು ಸುತ್ತಾಡಿ ಸುತ್ತಾಡಿ ಸಾಕಾಗಿ ಕೆಲವೊಂದಷ್ಟು ಜನಗಳು ಸ್ವಇಚ್ಛೆಯಿಂದವಾಗಿ ಅವರು ಜೀವನವನ್ನೇ ಜೀವವನ್ನೇ ತ್ಯಾಗ ಮಾಡಿರೋದು ಸಹ ನಾನು ಬಹಳಷ್ಟು ನೋಡಿದ್ದೀನಿ. ಇದು ಬಹಳ ಅಂದರೆ ಬಹಳನೇ ಒಂದು ರೀತಿಯಾದಂತಹ ದೊಡ್ಡ ಸಮಸ್ಯೆ. ಅನಾರೋಗ್ಯ ಅಂತಕ್ಕಂಥದ್ದು ಮನುಷ್ಯನಿಗೆ ಕಾಡುವಂಥದ್ದು ಇದೆಯಲ್ಲ, ಇದು ಬಹಳ ದೊಡ್ಡ ಸಮಸ್ಯೆ. ಹಾಗಾದರೆ ಈ ಒಂದು ಅನಾರೋಗ್ಯದಿಂದ, ಈ ಒಂದು ಸಂಕಷ್ಟಗಳಿಂದ ನಿಮಗೆ ಮುಕ್ತಿ ಸಿಗಬೇಕಾ? ಈ ಒಂದು ಸಮಸ್ಯೆಗಳಿಂದ ನೀವು ಸಂಪೂರ್ಣವಾಗಿ ವಿಮುಕ್ತರಾಗಬೇಕಾ? ಹಾಗಾದರೆ ಏನು ಮಾಡಬೇಕು? ಬಹಳ ಸರಳವಾದಂತಹ ತಂತ್ರ ಇದೆ ನೋಡಿ. ಈ ತಂತ್ರಗಳಲ್ಲಿ ಅರ್ಥ ಆಗ್ತಿದೆ, ಈ ಮಾಂತ್ರಿಕ ಅಥವಾ ದೈವಿಕ ತಂತ್ರಗಳಲ್ಲಿ ಸಮಸ್ಯೆಗಳು ಪರಿಹಾರ ಆಗದೇ ಇರುವಂಥ ಸಮಸ್ಯೆಗಳೇ ಇಲ್ಲ. ಆದರೆ ಒಂದು ನಂಬಿಕೆ ಇರಬೇಕು, ಶ್ರದ್ಧಾಪೂರ್ವಕವಾಗಿ ಕ್ರಮಬದ್ಧವಾಗಿ ಪಾಲನೆಯನ್ನು ಮಾಡಬೇಕು. ಆ ರೀತಿಯಲ್ಲಿ ಮಾಡಿದಾಗ ಏನಾಗ್ತದೆ, ಕಡಾಖಂಡಿತವಾಗಿಯೂ ಈ ಒಂದು ಅನಾರೋಗ್ಯದಿಂದ ಮುಕ್ತಿಯನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾದರೆ ಏನು ಮಾಡಬೇಕು ಈ ಒಂದು ಅನಾರೋಗ್ಯದಿಂದ ಮುಕ್ತಿ ಹೊಂದಲಿಕ್ಕೆ? ನೋಡಿ, ದಯವಿಟ್ಟು ಇದನ್ನು ಕರೆಕ್ಟಾಗಿ ಎಲ್ಲ ನೋಟ್ ಮಾಡ್ಕೊಳ್ಳಿ. ಯಾವ ರೀತಿಯಲ್ಲಿ ಈ ಒಂದು ಪರಿಹಾರವನ್ನು ಮಾಡ್ಕೋಬೇಕು ಅಂದರೆ, ಸಾಮಾನ್ಯವಾಗಿ ಗೋಧುಳಿ ಮುಹೂರ್ತ ಅಂತ ಅಂದರೆ, ಈ ಗೋಧುಳಿ ಮುಹೂರ್ತ ಅಂದರೆ ಸಂಜೆಯ ಕಾಲ, ಸುಮಾರು ಒಂದು ಐದೂವರೆಯಿಂದ ಆರೂವರೆ ಒಳಭಾಗದಲ್ಲಿ ಇದನ್ನು ನಾವು ಗೋಧುಳಿ ಮುಹೂರ್ತ ಅಂತ ಹೇಳ್ತೀವಿ. ಈ ಒಂದು ಸಮಯದಲ್ಲಿ ನೀವು ಖುದ್ದಾಗಿ ಹೋಗಿ ಒಂದು ಬೆಳ್ಳಿಯ ನಾಣ್ಯವನ್ನು ತೆಗೆದುಕೊಂಡು ಬರಬೇಕು. ಹೊಸದಾಗಿ ಬೆಳ್ಳಿಯ ನಾಣ್ಯ ನಿಮ್ಮ ಶಕ್ತಿ ಅನುಸಾರ, ಅದು ಎಷ್ಟು ಗ್ರಾಮು ಅಥವಾ ಇತ್ಯಾದಿ, ಅದು ನಿಮ್ಮ ಶಕ್ತಿ ಅನುಸಾರ ತೆಗೆದುಕೊಂಡು ಬರಬೇಕು. ಈ ಒಂದು ಬೆಳ್ಳಿ ನಾಣ್ಯವನ್ನು ತೆಗೆದುಕೊಂಡು ಬಂದು ಭೋಜನ ಆದ ನಂತರ, ರಾತ್ರಿ ಭೋಜನ ಆದ ನಂತರ ನೀವು ಮಲಗುವ ಮುನ್ನ ನೀವು ಮಲಗುವ ದಿಂಬಿನ ಅಡಿಯಲ್ಲಿ ಇದನ್ನು ಇರಿಸಬೇಕು. ನೀವು ಮಲಗುವ ದಿಂಬಿನ ಅಡಿಯಲ್ಲಿ ಇದನ್ನು ಇರಿಸಿ ಸಂಪೂರ್ಣವಾಗಿ ನಿದ್ರೆಯನ್ನು ಮಾಡಬೇಕು. ಯಾಕಂದರೆ ಆ ರೀತಿಯಲ್ಲಿ ಇಟ್ಟಾಗ ಸಹಜವಾಗಿ ನಿಮಗೆ ಆ ದಿನ ತುಂಬ ನಿದ್ದೆ ಬರುವಂಥದ್ದು ಆಗ್ತದೆ. ಸೊ ಆ ನಿದ್ದೆ ಆದ ನಂತರ ಬೆಳಿಗ್ಗೆ ಮಾರನೇ ದಿನ ನೀವು ಎದ್ದ ನಂತರ ಒಂದು ತೊಟ್ಟು ನೀರನ್ನೂ ಸಹ ಮುಟ್ಟದೆ ಹೇಗೆ ಎದ್ದೇಳ್ತೀರ ಹಾಗೆ ಎದ್ದು ಆ ಒಂದು ಬೆಳ್ಳಿಯ ನಾಣ್ಯವನ್ನು ತೆಗೆದುಕೊಂಡು ನಿಮ್ಮ ಊರಿನ ಆಚೆ ಇರುವಂತಹ ನಿಮ್ಮ ಊರಿನ ಆಚೆ ಇರುವಂತಹ ಸ್ಮಶಾನಕ್ಕೆ ಅದನ್ನು ಬಂದು ಬಿಸಾಡಬೇಕು. ನಿಮ್ಮ ಮನೆಯ ಊರಿನ ಆಚೆ ಇರುವಂತಹ ಸ್ಮಶಾನದಲ್ಲಿ ಈ ಒಂದು ಬೆಳ್ಳಿಯ ನಾಣ್ಯವನ್ನು ಬಿಸಾಡಿ ಹಾಗೆ ಹಿಂತಿರುಗದಂತೆಯೇ, ಹಿಂತಿರುಗಿ ನೋಡದೇನೆ ವಾಪಸ್ ಬಂದ್ಬಿಡಬೇಕು. ಬಂದು ನಿಮ್ಮ ಮನೆಯಲ್ಲಿ ಹೊರಭಾಗದಲ್ಲೇ ಕೈಕಾಲು ಮುಖನೆಲ್ಲ ತೊಳ್ಕೊಂಡು ನಂತರ ಸ್ನಾನಾದಿಗಳನ್ನು ಮಾಡಿಕೊಂಡು ನಿಮ್ಮ ನಿತ್ಯ ಕರ್ಮವನ್ನು ನೀವು ಮಾಡುವಂಥದ್ದಾಗ್ತದೆ. ಈ ಪದ್ಧತಿಯನ್ನು ನೀವು ಕರೆಕ್ಟಾಗಿ ಮಾಡಬೇಕಾಗ್ತದೆ. ಇದು ಸಹಜವಾಗಿ ಗೋಧೂಳಿ ಮುಹೂರ್ತದಲ್ಲಿ ಸಂಜೆ ಸಂಜೆ ಕಾಲದಲ್ಲೇ ಈ ಒಂದು ಪ್ರೊಸೆಸರ್ನ ನೀವು ಫಾಲೋ ಮಾಡಬೇಕು. ಈ ರೀತಿಯಾಗಿ ಮಾಡಿದ್ದೇ ಆದರೆ ಸಂಪೂರ್ಣವಾಗಿ ನಿಮ್ಮ ಅನಾರೋಗ್ಯದ ಸಮಸ್ಯೆಗಳು ದೂರ ಆಗ್ತದೆ. ಸಹಜವಾಗಿ ಈ ಅನಾರೋಗ್ಯಗಳು ನಾನಾ ಕೃತ್ರಿಮ ತಂತ್ರ ಮಾಟ ಪ್ರಯೋಗಗಳಿಂದನೂ ಕೂಡ ಕೆಲವೊಂದು ಬಾರಿ ಅನುಭವಿಸುವಂಥದ್ದಾಗ್ತದೆ. ಸೊ ಈ ರೀತಿ ತೊಂದರೆಗಳಿಗೆ ಒಳಗಾದಂಥವ್ರಿಗೆ ಮಾಂತ್ರಿಕ ಪರಿಹಾರಗಳು ಸಹ ನಮ್ಮಲ್ಲಿದೆ. ಸೊ ಸ್ಕ್ರೀನ್ ಮೇಲೆ ಕಾಣುವಂತಹ ಸಂಖ್ಯೆಗೆ ಕರೆ ಮಾಡಿ ಈ ಥರದ ಒಂದು ಅನಾರೋಗ್ಯದ ಸಮಸ್ಯೆಗಳಿದ್ದರೆ ಮುಕ್ತವಾಗಿ ಸಮಾಲೋಚನೆ ಮಾಡಿಕೊಳ್ಳಿ. ಈ ವಿಡಿಯೋ ತಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ಈ ಥರ ಹೆಚ್ಚಾಗಿರುವಂಥ ಅನಾರೋಗ್ಯ ಪೀಡಿತರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ತೆ ವೀಕ್ಷಕರೇ.